ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಇವತ್ತು ನಾನು ಗಾರ್ಡನ್ ತೋರಿಸ್ತೀನಿ, ಎಲ್ಲರೂ ಬನ್ನಿ ನೋಡಿ ಖುಷಿ. ನೀವೆಲ್ಲ ಕೇಳ್ತಾ ಇದ್ರೆ ಒಂದು ಒಳ್ಳೆಯ ಟಿಪ್ಸು, ನಿಮ್ಮ ಗಿಡಕ್ಕೆ ಮುಖ್ಯವಾದದ್ದು ಏನನ್ನ ಹಾಕ್ತೀರಾ, ಇಷ್ಟು ಹೂ ಹಣ್ಣು ತರಕಾರಿನ ಪಡಿಲಿಕ್ಕೆ ಏನು ಕಾರಣ, ದಯವಿಟ್ಟು ತಿಳಿಸಿ ಅಂತ ತುಂಬ ಕಮೆಂಟ್ಸಲ್ಲಿ ನಾನು ನೋಡಿದ್ದೀನಿ. ಅದಕ್ಕೋಸ್ಕರ ನಮ್ಮ ಸ್ನೇಹಿತರಿಗೋಸ್ಕರ, ಯೂಟ್ಯೂಬ್ ಸ್ನೇಹಿತರು, ತೋಟನ ಇಷ್ಟಪಡೋರು, ಅಂದರೆ ಟೆರೆಸ್ ಗಾರ್ಡನ್ ಇಷ್ಟಪಡೋರಿಗೆ ಈ ಟಿಪ್ಸು ನೋಡಿ ಸ್ನೇಹಿತರೆ. ಹಾಲಾಗಲಿ ಮೊಸರಾಗಲಿ ಮನೆಯಲ್ಲಿ ಉಳಿದಿದ್ರೆ ಇದನ್ನು ನಾವು ಖಂಡಿತವಾಗ್ಲೂ ಬಚ್ಚಲಿಗೆ ಚೆಲ್ಲಬಾರ್ದು. ಇದನ್ನು ನಮ್ಮ ಟೆರೆಸ್ ಗಾರ್ಡನ್ಗೆ ಸ್ವಲ್ಪ ಸ್ವಲ್ಪ, ಹೆಚ್ಚಿಗೆ ನಮ್ಮ ಗಿಡಕ್ಕೆ ಹಾಕಬಾರ್ದು, ಅದು ಕೊಳೆತು ವಾಸನೆ ಬಂದ್ಬಿಡುತ್ತೆ. ಇದನ್ನು ನಾವು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಹಾಕಿ ನೋಡಿ, ಹೀಗೆ ಹಾಕ್ತಾ ಇದ್ದೀನಲ್ಲ, ಹಾಲು ಮೊಸರು ಎಲ್ಲ ಮಿಕ್ಸ್ ಮಾಡಿದ್ದೀನಿ ನಾನು ಇದರಲ್ಲಿ. ನೋಡಿ, ಎಲ್ಲ ನನ್ನ ಪಾಟಿಗೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನಾನು ಹಾಕೊಂಡು ಬರ್ತಾ ಇದ್ದೀನಿ. ಇದಕ್ಕೆ ಒಂದು ಒಳ್ಳೆ ಎನರ್ಜಿ ಸಿಕ್ಕಾಗೆ, ಈ ನಮ್ಮ ಮಕ್ಕಳನ್ನ ಹೇಗೆ ನೋಡ್ಕೊಳ್ತೀವೋ ಹಾಗೆ ಸ್ನೇಹಿತರೆ ನಮ್ಮ ಗಿಡಗಳನ್ನು. ಈ ಗಿಡಕ್ಕೂ ಪ್ರೋಟೀನ್ ಬೇಕು, ಒಳ್ಳೆಯ ಆಹಾರ ಬೇಕು ಅಂದರೆ ನಾವು ಹಾಲು ಮೊಸರನ್ನ ಉಳಿದಿದ್ದನ್ನು, ಇಲ್ಲ ನಮ್ಮ ಗಿಡಕ್ಕೆ ಬೇಕು ಅಂತ ಅನ್ನೋದಾದರೆ ಒಂದು ಅರ್ಧ ಲೀಟ್ರ್ ಹಾಲನ್ನ ಅದನ್ನು ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ಗಟ್ಟಿಯಾಗಿ ಹಾಕಬಾರ್ದು ನಮ್ಮ ಗಿಡಗಳಿಗೆ. ಆದರೆ ಇದನ್ನು ಡೈಲಿ ಹಾಕಬಾರ್ದು, ತಿಂಗ್ಳಿಗೊಂದ್ಸಲಿ ಹಾಕ್ಬೇಕಷ್ಟೇ ಸ್ನೇಹಿತರೆ. ಹಾಕ್ಬಿಟ್ಟು ನಾವು ಡೈಲಿ ನೀರು ಹಾಕ್ತೀವಲ್ಲ ಗಿಡಕ್ಕೆ, ಆ ರೀತಿ ಹಾಕೊಂಡು ಬಂದ್ಬಿಟ್ರೆ ನಮ್ಮ ಗಿಡಕ್ಕೆ ಒಳ್ಳೆ ಆಹಾರ ಸಿಕ್ದಾಗುತ್ತೆ. ಹಾಕ್ಬಿಟ್ಟು ಬಿಟ್ಬಿಟ್ಟು ಬಂದ್ಬಿಟ್ರೆ ವಾಸನೆ ಆಗುತ್ತೆ, ಮತ್ತು ಅಲ್ಲಿ ಫಂಗಸ್ ಎಲ್ಲ ಅಟ್ಯಾಕ್ ಆಗುತ್ತೆ, ಗಿಡಗಳು ಸತ್ತೋಗುತ್ತೆ. ಅದರಿಂದ ಸ್ವಲ್ಪ ಸ್ವಲ್ಪ ತಿಂಗಳಿಗೊಂದು ಸಲ ಸಾಕು. ಒಮ್ಮೆ ಹಾಕಿ ನೋಡಿ, ನಿಮ್ಮ ಗಿಡ ಹೇಗೆ ಹೂ ಕಚ್ಚುತ್ತೆ ನನಗೆ ಕಮೆಂಟ್ಸ್ ಮೂಲಕ ಖಂಡಿತವಾಗೂ ತಿಳಿಸ್ಬೇಕು ಸ್ನೇಹಿತರೆ. ನಾನು ಹೀಗೆ ತಿಂಗ್ಳಿಗೊಂದ್ಸಲಿ ಈ ಆಹಾರ ನಮ್ಮ ಗಾರ್ಡನ್ಗೆ ಹೋಗ್ಬೇಕು, ತಿಂಗ್ಳಿಗೊಂದ್ಸಲಿ ಈ ಆಹಾರ ನಮ್ಮ ಗಾರ್ಡನ್ಗೆ ಹೋಗ್ಬೇಕು, ವಾರಕ್ಕೊಮ್ಮೆ ಇದನ್ನು ಹಾಕಬೇಕು ಅನ್ನೋದು ನಾನೊಂದು ಲಿಸ್ಟ್ ಇಟ್ಕೊಂಡ್ಬಿಡ್ತೀನಿ. ಆವಾಗ ನನಗೆ ಈ ರೀತಿ ಹೂಗಳೆಲ್ಲ ಸಿಗುತ್ತೆ, ನಮಗೆ ಖುಷಿ ಆಗುತ್ತೆ. ಯಾರಿಗೇ ಆಗಲಿ ಯಾವುದರಲ್ಲಿ ನಮಗೆ ಖುಷಿ ಸಿಗುತ್ತೋ ಅದನ್ನು ಸಂಪೂರ್ಣವಾಗಿ ನಾವು ಮನಸ್ಪೂರ್ವಕವಾಗಿ ಈ ರೀತಿ ಮಾಡಿದ್ರೆ ಒಳ್ಳೆ ಖುಷಿ ಸಿಗುತ್ತೆ, ಒಳ್ಳೆ ಫಲನೂ ಸಿಗುತ್ತೆ ಸ್ನೇಹಿತರೆ. ಇದು ನನ್ನ ಅನುಭವ, ನಿಮ್ಮ ಜೊತೆಲಿ ಹಾಕಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ನನಗೆ ಹೋಗಿದ ಕೂಡಲೇ ಒಬ್ಬೊಬ್ಬ ಎಷ್ಟೊಂದು ಹೂವು ಬಿಟ್ಟಿದೆಯಲ್ಲ ಅಂತ ಒಂದು ಖುಷಿ ಸಂಭ್ರಮ ನನಗೆ ಸಿಗುತ್ತೆ. ಆ ನೋಟ ಎಷ್ಟು ಕೋಟಿ ಕೊಟ್ಟರು ಸಾಲದು ಸ್ನೇಹಿತರೆ. ಬೇರೆಯವ್ರ ಮನೆಯದು ಒಂದು ಹೂವು ಇಸ್ಕೊಳ್ಳೋಕ್ಕಿಂತ ನಮ್ಮ ಗಾರ್ಡನ್ನಲ್ಲೇ ಬೆಳೆದು ನಾವು ಕಿತ್ತು ದೇವ್ರಿಗಿಡೋದಿದೆಯಲ್ಲ, ಅದು ಬಹಳ ಖುಷಿ ಕೊಡುವಂತಹ ಸಂಭ್ರಮದ ವಿಷಯ ಸ್ನೇಹಿತರೆ. ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಗಾರ್ಡನ್ ಇಷ್ಟ, ಈ ರೀತಿ ನೀವು ಅವಾಗವಾಗ ಇಲ್ಲ ಮನೆಯಲ್ಲಿ ಹಾಲು ಉಳಿದಿದ್ದಾಗಲಿ ಇಲ್ಲ ಹೊರಗಡೆಯಿಂದ ತಂದಿದ್ದಾಗಲಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಅದ್ರ ಮೇಲೆ ನೀರನ್ನು ಹಾಕಿ ನಿಮ್ಮ ಗಿಡನ ಒಳ್ಳೆ ಆರೈಕೆ ಕೊಟ್ಟರೆ ಒಳ್ಳೆ ಹೂ ಬಿಡುತ್ತೆ, ನಮಗೆ ಖುಷಿನೂ ಸಿಗುತ್ತೆ ಸ್ನೇಹಿತರೆ. ಇದು ನಂದು ಬಟ್ಲು ಹೂವು ಸ್ನೇಹಿತರೆ, ಇದು ಸಿಂಗಲ್ ಆಗಿರೋದು. ಇನ್ನು ಒಂದು ಲೇಯರ್ ಇದೆ, ಮತ್ತು ಇನ್ನೊಂದು ಥರ ಸಿಂಗಲ್ದೆಲ್ಲ ಇದೆ, ಅದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಡೈಲಿ ನನಗೆ ಹೀಗೆ ಕಿತ್ತು ಕಿತ್ತು ಹೂವನ್ನ ನನ್ನ ಬಕೆಟ್ಗಳಿಗೆ ಹಾಕ್ಕೊಂಡು ಬೌಲ್ಗೆ ಹಾಕೊಂಡು ತೊಗೊಂಡು ಬರೋದು, ದೇವ್ರಿಗೆ ಮುಡಿಸೋದು. ಇದು ಬೆಳಗ್ಗಿನ 5:30ರಿಂದ 6:30ವರೆಗೂ ನಾನು ನನ್ನ ಟೆರೆಸ್ ಗಾರ್ಡನ್ನಲ್ಲಿ ಮಾಡುವಂತಹ ಮೊದಲನೇ ಕೆಲಸ ಸ್ನೇಹಿತರೆ. ನನಗೆ ಅಷ್ಟು ಖುಷಿ ಕೊಡೋದ್ರಿಂದ ನಾನು ಎದ್ದು ಕೂಡಲೇ ಹೋಗಿ ನನ್ನ ಗಾರ್ಡನ್ನ ನಾನು ನೋಡಬೇಕು ಸ್ನೇಹಿತರೆ. ಹೋಗಿ ಕಿತ್ಕೊಂಬರ್ಬೇಕು. ಅಂದರೆ ಈ ಫ್ರೆಶ್ ಆಗಿರೋ ಹೂವನ್ನ ಕಿತ್ಕೊಂಡು ನನ್ನ ದೇವ್ರಿಗೆ ಮುಡಿಸ್ಲಿಕ್ಕೆ ಸಂಭ್ರಮದಿಂದ ಹೋಗಿ ಅವ್ರಿಗೆಲ್ಲ ಆರೈಕೆ ಮಾಡಿ, ಏನು ಯಾಕೆ ಬಿಟ್ಟಿಲ್ಲ ಎಲ್ಲ ಜಾಸ್ಮಿನ್ ನೋಡ್ರಿ, ಮಲ್ಲಿಗೆ ಇದನ್ನೆಲ್ಲನೂ ಕಿತ್ಕೊಂಡು ಬಂದು ಡೈಲಿ ನನ್ನ ಗಿಡಗಳನ್ನ ನಾನು ನೋಡಲೇಬೇಕು. ಅದಕ್ಕೆ 5:30ರಿಂದ 6:30 ಫಿಕ್ಸ್ ಹೋಗಿ ನನ್ನ ಗಾರ್ಡನ್ನೆಲ್ಲ ನೋಡಿ ಒಂದೊಂದು ಹೂವನ್ನು ಕಿತ್ಕೊಂಡು ಬರ್ತೀನಿ ಸ್ನೇಹಿತರೆ. ಇದಾಗಿರುತ್ತೆ ಡೈಲಿ ನನ್ನ ಗಾರ್ಡನ್ದು. ನೋಡಿ ಎಷ್ಟು ಹೂ ಕೊಟ್ಟಿದೆ ಜಾಸ್ಮಿನ್ ನೋಡ್ರಿ, ಅದು ಪರಿಮಳ ಹೇಗಿರುತ್ತೆ ಅಂದರೆ ಸ್ನೇಹಿತರೆ, ಮೇಲೆ ಹೋಗ್ತಿದ್ದಂಗೆ ಸುತ್ಕೊಂಬಿಟ್ಟಿರುತ್ತೆ ಸ್ಮೆಲ್ಲೋ ಸ್ಮೆಲ್ಲು. ಪಕ್ಕದ ಮನೆಯವರೆಲ್ಲ ಹೇಳ್ತಾ ಇರ್ತಾರೆ, ಒಬ್ಬ ಏನ್ರಿ ಇಷ್ಟು ಸ್ಮೆಲ್ ಇದೆ ಜಾಸ್ಮಿನ್. ತುಂಬ ಖುಷಿ ಕೊಡೋಂತಹ ವಿಷಯ. ಹೋಗಿ ಬರಲಾ? ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.